ಹಾಲ್ಗೆಮರ್ದೆ ಗ್ರಾಮದಲ್ಲಿ ಬೆಳಗ್ಗೆ ಬೆಳಕಾಯ್ದು ಎಲ್ಲರೂ ಎದ್ದು ಕಸ ಹೊಡೆಯುತ್ತಾರೆ. ಕೋಲಿ ಮತ್ತು ಕೊಕೊನಟ್ ಮರಗಳು ಒಳಗೆ ಬೆಳಕು ಚೆಂದಾಗಿ ಬರುತ್ತಿದೆ. ಆ ಚಿಕ್ಕ ಗ್ರಾಮದಲ್ಲಿ ಸ್ವರ ಮತ್ತು ಅವರ ತಮ್ಮ ವೀರು ಇದ್ದಾರು. ಒಂದು ದಿನ ಅಮ್ಮ ಇಡ್ಲಿ ಮಾಡುತ್ತಿದ್ದಾಳು. ಸ್ವರ ಇಡ್ಲಿ ನೋಡಿ ಸಂತೋಷದಿಂದ ಹೇಳುತ್ತಲೇ, "ಅಮ್ಮ, ನಾವು ಇಡ್ಲಿ ಮಾರೋಣ." ವೀರು ಗಂಟೆನ ಟಿಂಗ್ ಟಿಂಗ್ ಅಂತ ಪ್ರೆಸ್ ಮಾಡ್ತಾ ನಗುತ್ತಾನೆ. ಅಮ್ಮ ಬನಾನಾ ಲೀಫ್ ಮೇಲೆ ಇಡ್ಲಿ ಹಾಕಿ ಬಾಸ್ಕೆಟ್ ರೆಡಿ ಮಾಡಿದ್ದಾಳು. ಸ್ವರ ಬಾಸ್ಕೆಟ್ ಹಿಡಿದ್ದು, ವೀರು ಹಿಡಿದ್ದು ಊರಿನ ಒಳಗೆ ಹೋಗುತ್ತಾರೆ. "ಬಿಸಿ ಬಿಸಿ ಇಡ್ಲಿ, ಮಲ್ಲಿಗೆ ಇಡ್ಲಿ" ಅಂತ ಸ್ವರ ಕೂಗುತ್ತಲೇ ವೀರು ಬೆಲ್ ಪ್ರೆಸ್ ಮಾಡ್ತಾ ಜನರು ನಗುತ್ತಿದ್ದಾರೆ. ಮಕ್ಕಳ ಇಡ್ಲಿ ಎಲ್ಲ ಖಾಲಿ ಆಯಿತು. ಬಾಸ್ಕೆಟ್ ಖಾಲಿ ಆಯಿತು. ಸ್ವರ ಎಷ್ಟು ದುಡ್ಡು ಆಗಿದೆ ನೋಡುತ್ತಲೇ ವೀರು ಹೇಳ್ತಾನೆ, "ಇಡ್ಲಿ ಮುಗೀತು." ಸ್ವರ ನಗುತ್ತಾ ಹೇಳಿದ್ದಾಳು, "ಅದು ಒಳ್ಳೇದು, ನಾವು ಎಲ್ಲ ಮಾರಿದ್ವಿ." ಸಂಜೆಗೆ ಮನೆಗೆ ತಿರುಗಿ ಬಂದು ಅಮ್ಮ ಅವರನ್ನು ಕೈ ಹಿಡಿದು ಹೇಳ್ತಲೇ, "ನನ್ನ ಮಕ್ಕಳು ದೊಡ್ಡವರಧಾರು." ಸ್ವರ ನಾಗ್ತಾ ಹೇಳಿದ್ದಾಳು, "ನಾಳೆ ದೋಸಾ ಮಾರೋಣ." ವೀರು ಸಂತೋಷದಿಂದ ಕುನೇತ್ತಾನೆ, "ದೋಸಾ, ದೋಸಾ." ಸಂಜೆ ಅವರು ಕೈಕೈ ಹಿಡಿದು ಓಣಿಯಲ್ಲಿ ನಡೆಯುತ್ತಿದ್ದಾರೆ. ಆಕಾಶದಲ್ಲಿ ಸೂರ್ಯ ಅಸ್ತಮಾಯ ಆಗುತ್ತಿದ್ದಾನೆ. ಇದು ಸ್ವರ ಮತ್ತು ವೀರು ಇಡ್ಲಿ ಕಥೆಯ ಮೊದಲ ದಿನ. Thank you.